ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ ಗುರುವಾರ. ಇವತ್ತು ನಾಗಪ್ಪಗೆ ಹಾಲು ಹೊಯ್ಯೋ ದಿನ. ಇವತ್ತು ಮತ್ತು ನಾಳೆ. ಇವತ್ತು ಬೆಳ್ಳಿ ನಾಗಪ್ಪಗೆ ಹಾಲು ಹೊಯ್ತೀವಿ ರೀ ನಾವು. ನಾಳೆ ಮಣ್ಣಿಲೆ ಮಾಡಿದ ಹುತ್ತಪ್ಪಗೆ ಹಾಲು ಹೊಯ್ತೀವಿ. ಹೋಗುವವ್ರು ದೇವಸ್ಥಾನಕ್ಕೆ ಹೋಗಿ ಹಾಲು ಹೊಯ್ದು ಬರ್ತಾರೆ. ನಮ್ಮ ಮನೆ ಒಳಗೆ ಎರಡು ದಿನವೂ ಮನೆ ಒಳಗೆ ಹಾಲು ಹೊಯ್ಯುವ ಪದ್ಧತಿ ಐತಿ. ಇವತ್ತು ನಾವು ಅಳ್ಳಿಟ್ಟು ಮತ್ತು ಅರಳು ಕಡ್ಲೆಕಾಳು ಉಸುಳಿ ಮಾಡಿ ನೈವೇದ್ಯ ಮಾಡ್ತೀವಿ. ಇದಕ್ಕೆ ಈಗ ನಾನು ಗೋಧಿ ಹುರಿದು ಗಿರ್ಣಿಗೆ ಹಾಕಿಸ್ಕೊಂಡು ಬಂದಿದ್ದೆ ರೀ ಹಿಟ್ಟು. ಈಗ ಅದನ್ನು ಅಳ್ಳಿಟ್ಟು ಮಾಡಾಕತ್ತೀನಿ. 1 ಕಪ್ ಬೆಲ್ಲನ ನಾನು ಬಾಳ್ಗೆ ಒಳಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕರ್ಗಸಕ್ಕೆ ಇಟ್ಟೇನಿ ರೀ. ಈಗ ಅದು ಪಾಕ ಬರೋದೇನು ಬೇಡ, ಸ್ವಲ್ಪ ನೀರೊಳಗೆ ಕರಗಿದ್ರೆ ಸಾಕು. ಅದಕ್ಕೆ ಎಷ್ಟು ಹಿಟ್ಟು ಹಿಡಿತೈತಿ ಅಷ್ಟು ನಮ್ಗೆ ಅಳಕ ಬೇಕಂದ್ರೆ ಅಳಕ, ಸ್ವಲ್ಪ ಗಟ್ಟಿ ಬೇಕಂದ್ರೆ ಗಟ್ಟಿ ಹಿಟ್ಟು ಹಾಕಿ ಈ ಥರ ನಾದ್ಕೊಂಡೆ ನೋಡಿರಿ. ಈ ಥರ ನಾವು ಮಾಡ್ಕೊಂಡು ನಮ್ಗೆ ಯಾವ ಸೈಜಿನೊಳಗೆ ಉಂಡೆ ಬೇಕು ಆ ಸೈಜಿನೊಳಗೆ ಉಂಡೆ ಕಟ್ಟಿ ಇಡ್ತೇವೆ ಇದನ್ನು. ಅಳ್ಳಂತೂ ನಿನ್ನೆ ಹುರಿದಿಟ್ಟೇವ್ರಿ. ಇನ್ನು ಕಡ್ಲೆಕಾಳು ನೆನೆ ಹಾಕಿದ್ದೆ ನಾ ರಾತ್ರಿ. ಈಗ ಕಡ್ಲೆಕಾಳು ಉಸುಳಿನೂ ಮಾಡ್ತೇನೆ ಇದು ಅಳ್ಳಿಟ್ಟಾಗಿಂದ. ಇವತ್ತು ಕಡ್ಲೆಕಾಳು ಉಸುಳಿ ಮತ್ತು ಅಳ್ಳಿಟ್ಟು, ಅಳ್ಳು ಇವು ಮೂರು ನೋಡ್ರಿ ನೈವೇದ್ಯಕ್ಕೆ. ಈಗ ನಾನು ಕಡ್ಲೆಕಾಳು ನೆನೆ ಹಾಕಿದ್ನಲ್ರಿ, ಈಗ ಅದನ್ನು ಉಸುಳಿ ಮಾಡ್ತೇನೆ. ಒಲೆ ಮ್ಯಾಗ ಎಣ್ಣೆ ಕಾಯಕಿಟ್ಟೇನಿ ರೀ. ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ತುರಿದಿಟ್ಕೊಂಡೇನಿ ರೀ. ಇದಕ್ಕೆ ಹಸಿ ಖಾರ ಹಾಕ್ಬೇಕು ನೋಡ್ರಿ. ಈಗ ಎಣ್ಣೆ ಒಳಗೆ ಜೀರಿಗೆ ಸಾಸ್ವೆ ಚಟಪಟ ಅನ್ನಲಿ. ಆಮ್ಯಾಗ ಇದಕ್ಕೆ ಈರುಳ್ಳಿ ಹಾಕಿ ಒಂದು 2-3 ನಿಮಿಷ ಎಣ್ಣೆ ಒಳಗೆ ಈರುಳ್ಳಿ ಫ್ರೈ ಆಗೋ ಮಟ್ಟ ಬಿಡ್ಬೇಕು ನೋಡ್ರಿ. ಇವು ಕಪ್ಪು ಕಡ್ಲೆ ಆದ್ರೆ ಲಘುನ ಕುದಿಯಂಗಿಲ್ಲ. ಇವು ಕಾಬೂಲಿ ಕಡ್ಲೆ ಕಾಳು, ಇದು ರುಚಿನೂ ಜಾಸ್ತಿ ಇರ್ತೈತಿ ಮತ್ತು ಲಘುನೂ ಕುದಿತೈತಿ. ಹೀಗಾಗಿ ನಾನು ಬಾಳ್ಗೆ ಒಳಗೆ ಮಾಡಾಕತ್ತೇನೆ ನೋಡ್ರಿ. ಈಗ ಎಣ್ಣೆ ಒಳಗೆ ನಾನು ಹಸಿ ಖಾರನೂ ಹಾಕ್ತೇನೆ. ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಖಾರ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಶಿನ ಪುಡಿ, 1 ಚಮಚದಷ್ಟು ಗುರೋಳ್ ಪುಡಿ ಹಾಕಿ ನಾನು ಕಾಳು ಹಾಕಿ ಒಂದು 5ರಿಂದ 10 ನಿಮಿಷ ಸ್ವಲ್ಪ ನೀರು ಹಾಕಿ ಕುದಿಸಿದ್ರೆ ಕಡಲೆಕಾಳು ಪಲ್ಯ ರೆಡಿ ಆಗುತ್ತೆ.
ನೋಡಿರಿ, ಎಣ್ಣೆ ಒಳಗೆ ಎಷ್ಟು ಉಳ್ಳಾಗಡ್ಡಿ ಅದೆಲ್ಲ ಫ್ರೈ ಆಗ್ಯಾವು. ಈಗ ಕಡಲೆಕಾಳು ಹಾಕಿ ನೀರು ಹಾಕಿ ಇದನ್ನು ಕುದಿಯಾಕೆ ಇಡ್ತೇನೆ ರೀ. ಇದು ಪಲ್ಯ ಕುದಿ ಮಟ ಅಂದ್ರೆ ನಾನು ಹಾಲು ಹೊಯ್ಯಾಕ ಎಲ್ಲ ರೆಡಿ ಮಾಡ್ಕೋತೇನೆ ದೇವ್ರ ಪೂಜೆಗೆ. ಪೂಜೆ ಅದೆಲ್ಲ ಬೆಳಗ್ಗೆನ ಆಗೈತ್ರಿ. ಈಗ ನಾನು ನೈವೇದ್ಯದ ಎಲ್ಲ ಮಾಡ್ಕೊಂಡು ಇನ್ಮ್ಯಾಗ ನಾಗಪ್ಪಗೆ ಹಾಲು ಹೊಯ್ತೀವಿ ನಾವು, ಬೆಳ್ಳಿ ನಾಗಪ್ಪಗೆ. ಅಳ್ಳನ್ನು ನಾನು ನಿನ್ನೆ ಹುರಿದಿಟ್ಟಿದ್ದೆ ರೀ. ಅಳ್ಳು ಹುರಿಯೋದೇನು ತೋರಿಸಿಲ್ಲ, ಅಳ್ಳು ಹುರಿದಿಟ್ಟಿದ್ದೆ. ಈಗ ಹಾಲು ನಾನು ರೆಡಿ ಮಾಡ್ಕೊತೇನೆ. ಇದಕ್ಕೆ ಹಸಿ ಹಾಲು ಬೇಕು ನೋಡಿರಿ ಹಾಲು ಒಯ್ಯಕ್ಕೆ. ಸ್ವಲ್ಪ ಬೆಲ್ಲ ಹಾಕಿ ಹಾಲು ಹಾಕಿ ರೆಡಿ ಮಾಡ್ಕೊತೇನೆ. ಮತ್ತು ಹೊಂಗನೂಲು, ಗೆಜ್ಜೆ ವಸ್ತ್ರ, ಕೊಕ್ಕ ಬತ್ತಿ ಎಲ್ಲ ರೆಡಿ ಮಾಡ್ಕೊಂಡು, ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ರೆಡಿ ಇಡ್ತೇನೆ. ನಮ್ಮ ಮನೆಯವ್ರು ಬಂದು ಪೂಜೆ ಮಾಡ್ತಾರೆ ರೀ. ನೋಡಿರಿ, ಈಗ ಪೂಜೆ ಮಾಡಾಕತ್ತಾರ. ನಾವು ಇವತ್ತು ಬೆಳ್ಳಿ ನಾಗಪ್ಪಗೆ ಹಾಲು ಒಯ್ತೇವೆ ಅಂದ್ವಲ್ರಿ, ಬೆಳ್ಳಿ ನಾಗಪ್ಪನಿಟ್ಟು ಪೂಜೆ ಮಾಡಾಕತ್ತಾರ. ಇವತ್ತು ಹೊಂಗ್ನೂಲು ಮಾಡಿರ್ತೀವಿ ನಾವು. ಮನೆ ಮಂದಿ ಎಲ್ಲ ಪೂಜೆ ಆಗಿಂದ ಹೊಂಗ್ನೂಲು ಹಾಕ್ಕೊಂಡು ಹಾಲು ಹೊಯ್ತೀವಿ ರೀ ನಾವು. ಎಡಿನೂ ಎಲ್ಲ ರೆಡಿ ಮಾಡಿ ಇಟ್ಟೇನಿ. ಮತ್ತು ಇವು ಸಸಿ ನೋಡಿರಿ, 9 ದಿವ್ಸದ್ದು 11 ದಿವ್ಸದ್ದು ಸಸಿ ಹಾಕಿರ್ತಾರೆ. ಅಂದ್ರೆ ಯಾವ ಬೆಳೆ ಚಲೋ ಬರ್ತೈತಿ ಅಂತ ಗುರ್ತಾಗತ್ತಂತ ರೈತರಿಗೆ. ಹೀಗಾಗಿ ಮೊದ್ಲೇಕ ಮಂದಿ ಎಲ್ಲರೂ ಸಸಿ ಹಾಕಿರ್ತಿದ್ರೆ. ಇವು ನೋಡಿರಿ ಗೋಧಿ ಸಸಿ ಇವು. ಇವು 9 ದಿವ್ಸದ್ದು ನಮ್ಮ ವಾರ ಹಾಕಿರ್ತಾರೆ. ಎಲ್ಲರಿಗೂ ಕೊಟ್ಟು ಕಳ್ಸಿರ್ತಾರೆ ಇವನ್ನ. ಇವನ್ನ ನಾಗಪ್ಪಗೆ ಏರಿಸ್ಬೇಕು ನೋಡ್ರಿ ಈ ಸಸಿ. ದೇವ್ರ ಪುಟಕ್ಕೆ ಅದು ಎಲ್ಲ ಸಸಿ ಏರಿಸ್ತೀವಿ. ನಾಳೆನೂ ಸ್ವಲ್ಪ ಹುತ್ತಪ್ಪಗಂತಂದು ಇಟ್ಟೇನಿ. ಈಗ ಪೂಜೆ ಅದೆಲ್ಲ ಆಗೈತ್ರಿ. ಇನ್ನು ನೈವೇದ್ಯ ಮಾಡಿ ಹಾಲು ಹೊಯ್ದ್ರೆ ಇವತ್ತಿಂದ ಪೂಜೆ ಮುಗಿತೈತಿ. ಇನ್ನು ನಾಳೆ ಹುತ್ತಪ್ಪನ ಪೂಜೆ. ನಾಳೆ ಬ್ಯಾಳಿಗೆ ಹಾಕಿರ್ತೀವ್ರಿ ನಾವು. ಬ್ಯಾಳಿಗೆ ಹಾಕಿ ಹೋಳ್ಗೆ ಅಥವಾ ಕುಚ್ಚುಗಡುಬು ಮಾಡಿ ಎಡೆ ಹಿಡಿತೇವೆ. ಇವತ್ತು ಅಳ್ಳಿಟ್ಟು ನೋಡಿರಿ, ಅಳ್ಳು ಅಳ್ಳಿಟ್ಟು ಉಸುಳಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ನಾವು ಮನೆ ಮಂದಿ ಎಲ್ಲ ಹಾಲು ಹೊಯ್ಯಾಕತ್ತೇವೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ ರೀ. ಮತ್ತು ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.